ಅನುಶ್ರೀ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಅನುಶ್ರೀ ಅವರ ಮೇಲೆ ಸದಾಕಾಲ ಇರಲಿ.
ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಒಂದೊಂದು ವೇಳೆ ನಮ್ಮ ಬದುಕು ಅಂತಕ್ಕಂಥದ್ದು ಯಾವ ರೀತಿ ಬದಲಾಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಲ್ವಾ? ಹಾಗಾದರೆ ನೋಡಿ, ಅನುಶ್ರೀಯವರ ಬದುಕು ಈಗ ಹೇಗಿತ್ತು, ಹೇಗಾಗಿ ಬದಲಾಗೋಯ್ತು ಅಂತ ನೋಡಿ. ಬೆಂಗಳೂರಿಗೆ ಬಂದು ಒಂದು 8ರಿಂದ 10 ವರ್ಷದಿಂದ, ಆಲ್ರೆಡಿ ಒಂದು 15 ವರ್ಷ ಅಂದ್ಕೊಳ್ಳಿ, ಎಲ್ಲೋ ಒಂದು ಸಣ್ಣ ಪುಟ್ಟ ಒಂದು ಕೆಲಸ ಮಾಡಿಕೊಂಡು ಯಾವುದೋ ಒಂದು ಸ್ಲಮ್ ಏರಿಯಾದಲ್ಲಿ ಒಂದು ರೂಮ್ ಮಾಡಿಕೊಂಡು ಇದ್ದಂಥ ಹುಡುಗಿ ಇವತ್ತು ಆ್ಯಂಕರಿಂಗಲ್ಲಿ ಮಟ್ಟದಲ್ಲಿ ನಮ್ಮ ಕರ್ನಾಟಕದಲ್ಲಿ ನೋಡಿ, ಅದರಲ್ಲೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳ್ಕೊಂಡು, ಅದರಲ್ಲೂ ಕೂಡ ನೋಡಿ ಜೀ ಕನ್ನಡ ವಾಹಿನಿಯಲ್ಲಂತೂ ತುಂಬ ಕಾಣಿಸ್ಕೊತಾರೆ ಅನುಶ್ರೀ ಅವರು. ನೀವು ನೋಡಿರ್ಬೋದು, ಹೆಚ್ಚು ಹೆಚ್ಚು ಜೀ ಕನ್ನಡ ವಾಹಿನಿಯಲ್ಲಿ ಒಂದು ರಿಯಾಲಿಟಿ ಶೋಗಳಲ್ಲೇ ಅವರು ಆ್ಯಂಕರಿಂಗ್ ಜಾಸ್ತಿ ತೊಗೊಳ್ಳೋದು. ಅದು ಬಿಟ್ಟರೆ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಪಬ್ಲಿಷ್ ಅಂತ ತಗೋತಾರೆ ಅಷ್ಟೇ, ಒಂದು ಸಿನಿಮಾ ಪಬ್ಲಿಷ್ಗೋಸ್ಕರ. ಸಿನಿಮಾವನ್ನು ಆ್ಯಂಕರಿಂಗಲ್ಲಿ ದೊಡ್ಡ ಮಟ್ಟದಲ್ಲಿ ಅವರ ಒಂದು ಧ್ವನಿಯನ್ನು ಗುರುತಿಸಿ ಒಂದು ಪಬ್ಲಿಷ್ ಮಟ್ಟಕ್ಕೆ ತಗೊಳ್ಳೋದು. ಅದು ಬಿಟ್ಟರೆ ಇವರು ನೋಡಿ, ಹಿಸ್ಟ್ರಿ ಅಂತೂ ಬಯೋಡಾಟಾ ಎಲ್ಲ ನಾನು ಮೊದಲೇ ಒಂದು ವಿಡಿಯೋ ಮಾಡಿದ್ದೆ. ಇವರು ಹೇಗೆ ಬೆಳೆದು ಬಂದ ಹಾದಿ ಹೇಗಿತ್ತು, ಹಿಂದೆ ಎಲ್ಲ ಒಂದು ನ್ಯೂಸ್ ಚಾನಲಲ್ಲೂ ಕೂಡ ಕೆಲಸ ಮಾಡ್ತಿದ್ರು. ನ್ಯೂಸ್ ಚಾನಲಲ್ಲೂ ಕೂಡ ಕೆಲಸ ಬಿಟ್ಟು ಕೊನೆಗೆ ಸಿನಿಮಾಗೆ ಕರ್ಕೊಂಡ್ರು ಇವ್ರನ್ನ. ಅಂದರೆ ಅವರು ಇವರ ಒಂದು ಧ್ವನಿಯನ್ನು ಮೆಚ್ಚಿ ಇವ್ರಿಗೆ ಇರ್ತಕ್ಕಂಥ ಒಂದು ಗಂಟಲಿನ ಶಬ್ದ ಏನಿದೆ, ಆಳವಾದ ಒಂದು ಶಬ್ದ ಅಂದರೆ ಒಂದು ಸೌಂಡ್ ದಪ್ಪ ಇರುತ್ತೆ ನೋಡಿ. ಹೆಣ್ಣು ಮಕ್ಕಳಲ್ಲಿ ಯಾರಿಗೂ ಕೂಡ ಇಷ್ಟೊಂದು ಧೈರ್ಯ ಇರಲ್ಲ. ಒಂದು ನಾವು ಸ್ಟೇಜ್ ಮೇಲೆ ಹೋಗಿ ಮಾತಾಡ್ತೀವಲ್ಲ, ಸ್ಟೇಜ್ ಮೇಲೆ ಹೋಗಿ ಒಂದು ಧ್ವನಿಯನ್ನು ಕೊಟ್ಟು ಎಲ್ಲರೂ ಕೂಡ ಎಷ್ಟೋ ಜನಕ್ಕೆ ಭಯ ಇರುತ್ತೆ. ಒಂದು ಸ್ಟೇಜ್ ಮೇಲೆ ಅಷ್ಟು ಒಂದು ಸಾವಿರಾರು ಜನ, ಲಕ್ಷಾಂತರ ಜನ ಅಭಿಮಾನಿಗಳು ನಿಂತಿರ್ತಾರೆ. ಅವರ ಮುಂದೆ ಒಂದು ಧ್ವನಿಯನ್ನು ನಾವು ತೋರಿಸಿ ನಮ್ಮ ಒಂದು ಸ್ಥೈರ್ಯ ಧೈರ್ಯ ಏನಿದೆ ಅದನ್ನು ತೋರಿಸ್ಕೊಳ್ಳೋದಕ್ಕೆ ಎಷ್ಟೋ ಜನ ನಾಚಿಕೆ ಪಡ್ತಾರೆ, ಅಂಜಿಕೊಡ್ತಾರೆ. ಬಟ್ ಆ ರೀತಿ ಅಲ್ಲ ಇವರು ಅನುಶ್ರೀ ಅವರು. ನೋಡಿ, ಅನುಶ್ರೀ ಅವರು ಒಂದು ಬೆಳೆದು ಬಂದ ಅದು ಏನಿತ್ತು ಅಂತಂದರೆ ಮುಂದೆ ಹೇಳ್ಬಿಡ್ತೀನಿ ನೋಡಿ ಹೇಗಿತ್ತು ಅಂತ. ಅದಕ್ಕೆ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದೇ ರೀತಿ ಬೆಂಬಲ ಸಾಕಷ್ಟು ಇರುತ್ತೆ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಏನಿರುತ್ತೆ ಅಂತ ನೋಡಿ, ಅನುಶ್ರೀ ಅವರು ನ್ಯೂಸ್ ಚಾನಲಲ್ಲೆಲ್ಲ ಹ್ಯಾಂಕರಿಂಗ್ ಆಗಿ ಸಣ್ಣ ಪುಟ್ಟ ಒಂದು ವರ್ಕಲ್ಲಿ ಕೆಲಸ ಮಾಡ್ತಿರ್ತಾರೆ. ಒಂದು ಸಂಬಳ, ಆಗಿನ ಸಂಬಳ ಅವ್ರಿಗೆ ಒಂದು 3,000 2,000 ಈ ರೀತಿ ಇದ್ದೇ ಇರುತ್ತೆ ಸಂಬಳ ಅಂತೂ. ಯಾಕೆಂದರೆ ಅವರು ಒಂದು ಕಾಲಕ್ಕೆ ಆ ರೀತಿ ಇತ್ತು. ಈಗ ತುಂಬ ಹೆಚ್ಚು ಕಮ್ಮಿ ಒಂದು 15,000 18,000 ಇರ್ಬೋದೇನೋ. ಆದರೆ ಈಗ ಅನುಶ್ರೀ ಅವರಂತೂ ಈಗ ತಗೊಳ್ತಾ ಇರ್ತಕ್ಕಂಥ ಒಂದು ಸಂಭಾವನೆ ಸಿನಿಮಾ ಇಂಡಸ್ಟ್ರಿಯಲ್ಲಂತೂ ತುಂಬ ಇರುತ್ತೆ. ಅದನ್ನೆಲ್ಲ ಹೇಳ್ತಾ ಹೋದರೆ ಇನ್ನೂ ತುಂಬ ಹೇಳ್ಬೋದು. ಅವರು ಕೋಟಿ ದುಡಿತಾರೋ ಲಕ್ಷ ದುಡಿತಾರೋ ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು. ಬಟ್ ಆದರೂ ಕೂಡ ನೋಡಿ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಒಬ್ಬ ಆ್ಯಂಕರಿಂಗ್ ಕಲೆಯನ್ನು ನಾವು ಗುರುತಿಸ್ತೀವಿ ಅಂತಂದರೆ ಅನುಶ್ರೀ ಮೇಡಮ್ನ ಇವತ್ತು ಕೂಡ ನಾವು ಮೆಚ್ಚಲೇಬೇಕು. ಅದರಲ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನಾವು ಹೇಗೆಲ್ಲ ನಮ್ಮನ್ನು ತುಳಿತಾರೆ ಅಂತಕ್ಕಂಥದ್ದು ನಿಮಗೆಲ್ಲ ಮೊದಲೇ ನಾನು ಬಿಡಿಸಿ ಹೇಳ್ಬಿಟ್ಟಿದ್ದೆ. ನೋಡಿ, ನಾವು ಒಬ್ಬೊಬ್ಬರು ಎಷ್ಟೋ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇರ್ತಾರೆ. ಈಗ ನೋಡಿ, ಅಪ್ಪು ಸರ್ ಅಂತೂ ತುಂಬ ಹೊರನೇ ಆಗಿಬಿಟ್ರೆ ಇವ್ರಿಗೆ. ಅಪ್ಪು ಸರ್ ಕಂಡ್ರೆ ತುಂಬ ಇಷ್ಟ. ಅದರಲ್ಲೂ ನಮ್ಮ ಅಪ್ಪು ಸರು ದೊಡ್ಡ ಮನೆ ಫ್ಯಾಮಿಲಿ ಅಂದರೆ ತುಂಬ ಖುಷಿ ಪಡ್ತಾರೆ. ಮತ್ತು ಆದರೂ ಕೂಡ ಎಲ್ಲೇ ಹೋದರೂ ಕೂಡ ಒಂದು ಅಪ್ಪು ಸರ್ ಲೋಗೋ ಇಲ್ಲದೆ ಅವ್ರು ಹೋಗಲ್ಲ. ಒಂದು ಅಪ್ಪು ಸರ್ ಫೋಟೋ ಅಂತೂ ಅವರ ಒಂದು ಮನಸ್ಸಲ್ಲಿ ಮಾತ್ರ ಅಲ್ಲ, ಸ್ವಂತ ಒಂದು ಮನೇಲೂ ಕೂಡ ಹೀಗೆ ಇಟ್ಕೊಂಡಿದ್ದಾರೆ. ಇದಕ್ಕೆಲ್ಲ ಏನಂತಂದರೆ ಅವರ ಒಂದು ಬೆಳೆದು ಬಂದ ಹಾದಿ ಮತ್ತು ಅಪ್ಪು ಸರ್ ಅಂತೂ ದೇವರಾಗ್ಬಿಟ್ರು. ಅವರೊಂದು ಮನಸ್ಸಲ್ಲಿ ಮಾತ್ರ ಅಲ್ಲ, ಅವರ ಒಂದು ಪ್ರೀತಿ, ಹೃದಯ, ವಿಶ್ವಾಸದಲ್ಲಿ ಅವರ ಒಂದು ಮಾತಿನ ಚಮಕ್ ಅಂತ ನಾವೇನು ಕರಿತೀವಿ, ಮಾತಿನ ಚಮಕಿನ ಚ್ಯುತಿ ಇರುತ್ತಲ್ಲ, ಅವರ ಒಂದು ಮಾತು, ಒಂದು ನಮ್ಮ ಬಿಹೇವಿಯರ್ ಅಂತೀವಿ, ನಾವೇನು ಕರಿತೀವಿ ವರ್ತನೆ ಅಂತಕ್ಕಂಥದ್ರಲ್ಲಿ, ಅದರಲ್ಲಿ ಕೂಡ ಅಪ್ಪು ಸರ್ನ ಅವರು ದೇವರಾಗಿ ಕಾಣ್ಬಿಟ್ರು ನೋಡಿ. ಈ ರೀತಿ ಮಾಡ್ತಕ್ಕಂಥದ್ದು ಏನು ಒಳ್ಳೇದಲ್ಲ. ಎಲ್ಲರೂ ಕೂಡ ಆಲ್ಮೋಸ್ಟು ಮಾಡ್ತಾ ಇರ್ತೀರಾ, ಇದೇ ರೀತಿ ಬೆಳೆದು ಬರ್ತೀರಾ, ಇಲ್ಲ ಅಂತಲ್ಲ. ನೋಡಿ, ಎಷ್ಟೋ ಜನಕ್ಕೆ ಕೆಲವ್ರಿಗೆ ಅವಕಾಶನೇ ಇರಲ್ಲ, ಇನ್ನು ಕೆಲವ್ರಿಗೆ ಮುಂದೆ ಬರ್ತೀರಾ ಎಷ್ಟೋ ವರ್ಷಗಳಾದಮೇಲೆ. ಅನುಶ್ರೀ ಅವರು ಕೂಡ ಅಷ್ಟೇ, ಹಿಂದೆ ಎಲ್ಲ ಎಷ್ಟೆಷ್ಟೋ ವರ್ಷಗಳಾದಮೇಲೆ ಬೆಳೆದು ಬಂದಂಥ ಹಾದಿ ಆಗಿತ್ತು. ಹಿಂದೆ ಎಲ್ಲ ಆ್ಯಂಕರಿಂಗಲ್ಲೂ ಕೂಡ ನ್ಯೂಸ್ ಚಾನಲಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಈ ರೀತಿ ಅಲ್ಲೇನು ಇವ್ರನ್ನ ಏನೋ ತೇಜೋವಧೆ ಮಾಡಿ ತಿರಸ್ಕಾರ ಮಾಡಿರ್ತಕ್ಕಂಥ ಒಂದು ಸುದ್ದಿ ಏನಿಲ್ಲ. ಬಟ್ ಆದರೂ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಉನ್ನತ ಹುದ್ದೆಯಲ್ಲಿ ಬೆಳೆದಂತಕ್ಕಂಥವ್ರು. ಆ್ಯಂಕರಿಂಗ್ ಅಂತಂದ್ರೆ ಬಂದರೆ ಎಷ್ಟೋ ಜನ ನಾವು ಗಂಡು ಮಕ್ಕಳು ಕೂಡ ಎದುರ್ತೀವಿ. ಒಂದು ಸ್ಟೇಜ್ ಮೇಲೆ ಹೋಗಿ ಮಾತಾಡಿದ್ರೆ ಸಡನ್ಲಿ ಒಂದು ಬಾಯಿಗೆ ಬರಲ್ಲ. ಈಗ ನಮಸ್ಕಾರ ಕರ್ನಾಟಕ ಅಂತ ನಾವೇನು ಒಂದು ಆ್ಯಂಕರಿಂಗ್ ಆಗಿ ನಾವು ಮಾತಾಡ್ತೀವಲ್ಲೋ ಅದೇ ರೀತಿ ಎಲ್ರಿಗೂ ಕೂಡ ಆ ರೀತಿ ಕಲೆ ಉಕ್ಕಲ್ಲ. ಈಗ ನೋಡಿ, ಎಷ್ಟೋ ಜನ ಮಾತಾಡ್ತಾ ಮಾತಾಡ್ತಾ ಕಲೆನೇ ಬಿಟ್ಬಿಡ್ತಾರೆ. ಅಂದರೆ ಒಂದು ಮಾತಾಡೋದನ್ನೇ ಬಿಟ್ಬಿಡ್ತಾರೆ. ಕಲೆ ಅಂತಂದರೆ ಯಾವ ರೀತಿ ಅಂತಂದರೆ ಸ್ಟಾರ್ಟ್ ಮಾಡ್ತಾರೆ ಆ್ಯಂಕರಿಂಗ್ನ ಸ್ಟಾರ್ಟ್ ಮಾಡಿದ್ಮೇಲೆ ಬಿಟ್ಟೇ ಬಿಡ್ತಾರೆ ಆ ಮಾತನ್ನು. ಒಂದು 10 ನಿಮಿಷ ಅವ್ರಿಗೆ ರೆಸ್ಟ್ ಬೇಕಾಗುತ್ತೆ, ಇಲ್ಲ ಬೇರೆ ಇನ್ನೇನೋ ಪ್ರಿಪೇರ್ ಆಗಬೇಕಾಗುತ್ತೆ. ಆ ರೀತಿ ಭಯ ಇರುತ್ತೆ ಒಂದು ಹೇಗೆ ಮಾಡೋದು ಅನ್ನೋದು. ಹೆಣ್ಮಕ್ಳಲ್ಲಂತೂ ಈಗಿನ ಕಾಲದಲ್ಲೇ ಅಂತಲ್ಲ, ಹಿಂದಿನ ಕಾಲದಂತೂ ಹೆಣ್ಮಕ್ಳಂತಲೂ ಭಯ ಇರುತ್ತೆ. ಆದರೆ ಇವರು ಹೆಣ್ಣಾಗಿ, ಒಂದು ಹೆಣ್ಮಗಳಾಗಿ ಆ್ಯಂಕರಿಂಗಲ್ಲಿ ಯಾವ ರೀತಿ ವೈರಲ್ ಆಗಿಬಿಟ್ರು ನೋಡಿ. ನಮ್ಮ ಸ್ಯಾಂಡಲ್ವುಡ್ಡಲ್ಲಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಇವತ್ತು ಎಷ್ಟೆಷ್ಟೋ ಸಂಭಾವನೆ ದೊಡ್ಡ ಮಟ್ಟದಲ್ಲಿ ಪಡಿತಾರೆ ಅಂತಂದರೆ ನೋಡಿ, ಹೀರೋ ಲೆವೆಲ್ಗೆ ಹೀರೋ ಹೀರೋಯಿನ್ಗಳು ಯಾವ ರೀತಿ ಸಂಭಾವನೆ ಪಡಿತಾರೆ ಅದೇ ಲೆವೆಲ್ಗೆ ಗುರುತಿಸ್ಕೊಂಡ್ಬಿಟ್ಟಿದ್ದಾರೆ ಅನುಶ್ರೀ ಅವರು. ಅದೇ ರೀತಿ ನಾವು ಕೂಡ ಎಷ್ಟೋ ಜನಗಳನ್ನ ಕೂಡ ಬೆಳೆಸ್ತಾ ಬಂದಿದ್ದೀವಿ. ಅದರಲ್ಲಿ ಇವರು ಕೂಡ ಒಬ್ಬರು ನೋಡಿ, ಹೀರೋಯಿನ್ ಲೆವೆಲ್ಗೆ ಬೆಳೆದ್ಬಿಟ್ರು. ನೆಕ್ಸ್ಟು ಮುಂದೆ ಹೇಳೋಕ್ಕಾಗಲ್ಲ, ಸಿನಿಮಾ ಹೀರೋಯಿನ್ ಆದಕ್ಕೆ ಸಿನಿಮಾದಲ್ಲೂ ಕೂಡ ಪಾರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಆ್ಯಂಕರಿಂಗ್ ಅನ್ನೋ ಒಂದು ಕಲೆಯಲ್ಲಿ ತುಂಬ ಫೇಮಸ್ ಆಗಿಬಿಟ್ರು. ಅದರಲ್ಲೂ ಕೂಡ ರಿಯಾಲಿಟಿ ಶೋಗಳಲ್ಲಂತೂ ತುಂಬ ತುಂಬಾ ಫೇಮಸ್ಸು. ಅನುಶ್ರೀ ಅವ್ರನ್ನ ನಾವು ಮಿಸ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಯಾಕೆಂದರೆ ಇಂಥ ಒಂದು ಕಲೆಯನ್ನು ಗುರುತಿಸಿ ಅವ್ರಿಗೆ ಒಂದು ಅವಾರ್ಡನ್ನು ಕೊಡ್ತಾರೆ ಅಂದರೆ ನಾವು ಕೂಡ ಒಂದೇನೋ ಒಂಥರ ಖುಷಿ ಪಡುವಂಥ ವಿಚಾರನೆ. ಈಗ ನೋಡಿ, ನಿರೂಪಣೆಯ ನಕ್ಷತ್ರ ಅಂತಕ್ಕಂಥ ಒಂದು ಅವಾರ್ಡ್ ಸಿಕ್ತು ಅವ್ರಿಗೆ. ನೋಡಿ, ನಿರೂಪಣೆಯ ನಕ್ಷತ್ರ ಅಂತ ಅವಾರ್ಡು ನೋಡಿ, ನಿರೂಪಣೆಯಲ್ಲಿ ಅಂದರೆ ಆ್ಯಂಕರಿಂಗಲ್ಲಿ ಒಂದು ನಕ್ಷತ್ರ ಅವರು ಮಿಂಚುತ್ತಾರೆ ಅಂತ. ಆ್ಯಂಕರಿಂಗಲ್ಲೇ ನಮ್ಮ ಎಷ್ಟೋ ಜನ ಆ್ಯಂಕರಿಂಗ್ ಇದ್ದಾರೆ, ನಮ್ಮ ಎಷ್ಟೋ ಜನ ನೀವು ಆ್ಯಂಕರಿಂಗ್ಗಳನ್ನ ನಾವು ನೋಡ್ತಾ ಇರ್ಬೋದು. ಬಟ್ ಎಕ್ಸಾಂಪಲ್ ಕೊಡ್ತಾ ಹೋದರೆ ನೂರಾರು ಜನ ಇದ್ದಾರೆ ಆ್ಯಂಕರಿಂಗ್ಗಳು. ಕೆಲವರು ಇನ್ನೂ ಗುರುತಿಸ್ಕೊಂಡಿಲ್ಲ, ಕೆಲವರು ಗುರುತಿಸ್ಕೊಂಡಿದ್ದಾರೆ. ಗುರುತಿಸ್ಕೊಂಡಿರ್ತಕ್ಕಂಥವ್ರು ಕೂಡ ಹೇಳ್ಬಿಡ್ತೀನಿ ನೋಡಿ ಹೆಸರುಗಳು. ಈಗಲೂ ಕೂಡ ಅನುಪಮ ಅವರು ಇದ್ದಾರೆ, ನಮ್ಮ ಮಜಾ ಭಾರತದವರು ಕೂಡ ಅವರು ಫೇಮಸ್ ಅನುಪಮ ಇದ್ದಾರೆ. ಅದರಲ್ಲೂ ಕೂಡ ಇನ್ನೊಬ್ಬರು ಯಾರಂತಂದರೆ ಅಕುಲ್ ಬಾಲಾಜಿ ಅವರು ಕೂಡ ಹುಡುಗರಲ್ಲಿ ಆ್ಯಂಕರಿಂಗು ನಮ್ಮ ಹೀರೋಗಳಲ್ಲೇ. ಇನ್ನು ಅದು ಬಿಟ್ಟರೆ ನಿರಂಜನ್ ದೇಶಪಾಂಡೆ ಸರ್ ಹತ್ತಿದ್ದಾರೆ, ಮಾಸ್ಟರ್ ಆನಂದ್ ಸರ್ ಇದ್ದಾರೆ. ಎಷ್ಟೆಷ್ಟು ಜನ ಆ್ಯಂಕರಿಂಗ್ಗಳನ್ನ ನಾವು ನೋಡ್ಬೋದು. ಅದೇ ರೀತಿ ಅನುಶ್ರೀ ಅವರೇ ಯಾಕೆ ಈ ರೀತಿ ದೊಡ್ಡ ಮಟ್ಟದಲ್ಲಿ ಹೋಗಿ ಈ ರೀತಿ ಪ್ರಶಸ್ತಿಯನ್ನು ಗಳಿಸ್ಕೊಂಡ್ರು, ಸಿಕ್ತು ಅಂತ ಕೂಡ ನೀವು ಕೇಳ್ಬೋದು. ಯಾಕೆಂತಂದರೆ ಇದೆಲ್ಲ ಅವರು ಪಟ್ಟಿರ್ತಕ್ಕಂಥ ಶ್ರಮ. ಹಿಂದೆ ಎಲ್ಲ ನಾವು ನೋಡ್ತೀವಿ ನ್ಯೂಸ್ ಚಾನಲ್ಗಳೆಲ್ಲ ಆ್ಯಂಕರಿಂಗ್ನ ಯಾವ ರೀತಿ ನೋಡ್ತೀವಿ ನೋಡಿ. ನ್ಯೂಸ್ ಚಾನಲ್ಗಳಲ್ಲಿ ಆ್ಯಂಕರಿಂಗ್ದು ಎಷ್ಟೋ ಜನ ಅವರ ಒಂದು ಧ್ವನಿ ಹೇಗಿರುತ್ತೆ ನೋಡಿ. ಅದೇ ರೀತಿ ಇವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಧ್ವನಿ ಇದೇ ರೀತಿ ಅಂತ ಕೂಡ ಗುರುತಿಸ್ಕೊಂಬಿಟ್ರು. ನೋಡಿ, ಮೊದಲೆಲ್ಲ ನ್ಯೂಸ್ ಚಾನಲ್ ಅಂತ ನಾವೇನು ಕರಿತಿದ್ವಿ, ಅವರಂತೂ ಆ್ಯಂಕರಿಂಗಲ್ಲಿ ತುಂಬ ಫೇಮಸ್ ಆದರೆ ಅವ್ರಿಗೆ ದೊಡ್ಡ ಸಂಭಾವನೆ ಸಿಗುತ್ತೆ. ಆದರೆ ಇವರು ನ್ಯೂಸ್ ಚಾನಲ್ ಬಿಟ್ಟು ಸಿನಿಮಾ ಫೀಲ್ಡಲ್ಲಿ ನಾನು ಯಾಕೆ ಬೆಳಿಬಾರ್ದು ಅಂತ ಕೂಡ ಆ್ಯಂಕರಿಂಗ್ ಫೀಲ್ಡ್ಗೆ ಬಂದರು. ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ರು, ಬೆಳೆದ್ಬಿಟ್ರು. ಈಗಲೂ ಕೂಡ ನೋಡಿ, ಅವ್ರಿಗೆ ಎಲ್ಲೇ ಹೋದರೂ ಕೂಡ ಒಂದು ಕೆಟ್ಟ ಒಂದು ಹೆಸರಂತೂ ಇಲ್ಲವೇ ಇಲ್ಲ, ಬ್ಯಾಡ್ ನೇಮ್ ಇಲ್ಲ. ಎಲ್ಲೇ ಹೋದರೂ ಒಂದು ಒಳ್ಳೆಯ ಹೆಸರು. ಎಷ್ಟೋ ಜನ ಕೆಲವರು ಬ್ಯಾಡ್ ಕಮೆಂಟ್ ಮಾಡ್ಬೋದು, ಇವರೆಲ್ಲ ಏನೇನೋ ಕೆಲವರು ಒಂದು ಸಂಬಂಧಗಳು ಅದೆಲ್ಲ ಮಾಡ್ತಾರೆ. ಬಟ್ ಅದೆಲ್ಲ ತುಂಬ ಒಂದು ಕೆಟ್ಟ ಸುದ್ದಿ ಅಂತಲೇ ಹೇಳ್ಬೋದು. ದಯವಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಒಬ್ಬರು ಹೆಣ್ಣು ಮಕ್ಕಳು ಒಂದು ಕ್ಷೇತ್ರದಲ್ಲಿ ಬೆಳೀತಕ್ಕಂಥದ್ದು, ಒಂದು ಅಚೀವ್ಮೆಂಟ್ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟು ಈಸಿ ಅಲ್ಲ. ಎಲ್ರಿಗೂ ಕೂಡ ಆ ಒಂದು ಅವಕಾಶ ಸಿಗಲ್ಲ. ಅವ್ರು ಯಾರೇ ಆಗಲಿ, ನಾವೇ ಆಗಲಿ, ನೀವೇ ಆಗಲಿ, ಯಾರಿಗೂ ಕೂಡ ಇಂಥ ಅವಕಾಶ ಎಲ್ಲೂ ಸಿಗಲ್ಲ. ಆ ಅವಕಾಶನ ಸಿಕ್ಕಿ ಬಳಸ್ಕೊಂಡು ಈಗ ಲಕ್ಷ ಲಕ್ಷ ಸಂಭಾವನೆ ಪಡ್ಕೊಂಡು ಒಂದು ಹೆಸರನ್ನ, ಒಂದು ಹುದ್ದೆಯನ್ನು, ಅದನ್ನೇ ಒಂದು ಹುದ್ದೆಯಾಗಿ ಮಾಡ್ಕೊಳ್ಳೋದಿದೆಯಲ್ಲ, ಅದು ಅಷ್ಟು ಈಸಿ ಅಲ್ಲ. ಯಾರೇ ಒಬ್ಬರು ಸಾಧಕರು ಇದಾರಲ್ಲ, ಈಗಿರೋ ಸಾಧಕರು ಒಂದು ಕೆಳಮಟ್ಟದ ಒಂದು ಕೆಲಸವನ್ನು ಕೂಡ ಈಗ ಮಾಡೋಕೆ ಇಷ್ಟಪಡಲ್ಲ. ನೀವು ಎಷ್ಟೋ ಜನ ನೋಡ್ತೀರಾ, ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಹೋಗಿರ್ತಾರೆ, ಮೇಲ್ಮಟ್ಟಕ್ಕೆ ಹೋಗಿ ನೆಕ್ಸ್ಟು ಕೆಳಮಟ್ಟಕ್ಕೆ ಪಾತಾಳಕ್ಕೆ ಬಂದು ಬಿದ್ದೋಗ್ತಾರೆ. ಅದನ್ನೆಲ್ಲ ನಾವು ಖಂಡಿತ ನೋಡೇ ನೋಡಿರ್ತೀವಿ ಕಣ್ಣಾರೆ. ಆದರೆ ಇವರು ಆಗಲ್ಲ, ಇನ್ನೂ ಕೂಡ ಮುಂದೆ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಇಡೀ ಕರ್ನಾಟಕದಲ್ಲಿ. ಈಗ ಮನೆ ಮನೆಗೆ ಈಗ ನೋಡಿ, ನೆಕ್ಸ್ಟು ಹಳ್ಳಿ ಪವರ್ ಅಂತ ಒಂದು ರಿಯಾಲಿಟಿ ಶೋ ಬರ್ತಾ ಇದೆ. ಅಲ್ಲೂ ಕೂಡ ಏನೇನು ಮಾಡ್ತಾರೆ ನೋಡಿ ಅವರೆಲ್ಲ. ಅಕುಲ್ ಬಾಲಾಜಿ ಅವರು ಕೂಡ ಹಳ್ಳಿ ಪವರ್ ಅಂತ ಕೇಳ್ಬೋದು. ಮುಂದೆ ಹೇಗೆಲ್ಲ ನಡೆಯುತ್ತೆ ಕಾರ್ಯಕ್ರಮ ಅಂತ ಕೂಡ ನೆಕ್ಸ್ಟ್ ಬಿಡಿಸಿ ಹೇಳ್ತೀನಿ. ಸದ್ಯಕ್ಕೆ ಈ ಪ್ರೋಗ್ರಾಮಲ್ಲಂತೂ ತುಂಬ ಫೇಮಸ್ ಆದವರು ಮತ್ತು ಒಂದು ಪ್ರಶಸ್ತಿಯನ್ನು ಗಳಿಸಿದವರು ಅಂತಂದರೆ ಅನುಶ್ರೀ ಅವರೇ ಟಾಪಲ್ಲಿ ಅಂತ ಗುರುತಿಸ್ಬೋದು. ಬಟ್ ಆದರೂ ಕೂಡ ಆ್ಯಂಕರಿಂಗ್ ಲೆವೆಲಲ್ಲಿ ಬೇರೆ ಬೇರೆಯವ್ರನ್ನೂ ಕೂಡ ಅವರು ಕೂಡ ಎಷ್ಟೋ ಜನ ಪ್ರಶಸ್ತಿ ಸಿಕ್ಕಿಲ್ಲ ಅಂತ ಕೂಡ ನಾನು ಅವ್ರನ್ನ ಹೀಯಾಳಿಸ್ತಾ ಇಲ್ಲ. ಒಂದು ಒಂದು ಏನಂತಂದರೆ ವಿಡಿಯೋ ಮೂಲಕ ಅವ್ರಿಗೇನು ಹೇಳಿಲ್ಲ ಅಂತಲ್ಲ, ಅವ್ರ ಬಗ್ಗೆನೂ ಮುಂದೆ ಸಾಕಷ್ಟು ವೀಡಿಯೋಗಳನ್ನ ಮಾಡ್ತೀನಿ. ಯಾಕೆಂದರೆ ಅನುಶ್ರೀ ಅವ್ರ ಬಗ್ಗೆನೇ ಮಾಡಿರ್ತೀನಿ ಅಂತಲ್ಲ, ಮುಂದೆ ಇನ್ನೂ ಸಾಕಷ್ಟು ವೀಡಿಯೋಗಳ ಬಗ್ಗೆ ಅವ್ರ ಬಗ್ಗೆನೂ ಬಂದೇ ಬರುತ್ತೆ. ಯಾಕೆಂದರೆ ಅದಕ್ಕೂ ಮೊದಲು ನೋಡಿ, ವಿಜಯ್ ಪ್ರಕಾಶ್ ಸರ್, ಅರ್ಜುನ್ ಜನ್ಯ ಅವರೆಲ್ಲ ನೀವು ನೋಡ್ಬೋದು. ಅವ್ರು ಕೊಟ್ಟಂತಕ್ಕ ಒಂದು ಅವಕಾಶ, ಚಾನ್ಸ್ಗಳನ್ನ ನಾವು ಮಿಸ್ ಮಾಡ್ಕೊಂಬಿಡೋದು. ನೋಡಿ, ಒಬ್ಬರು ಸಿಂಗರು ಅವರು ವಿಜಯ್ ಪ್ರಕಾಶ್ ಅವರು ಕೂಡ ಒಂದು ಧ್ವನಿ ಯಾವ ರೀತಿ ಇದೆ. ಮತ್ತು ಇವ್ರು ನೋಡಿ, ಯಾರಂತಂದರೆ ಅರ್ಜುನ್ ಜನ್ಯ ಅವರಾಗ್ಬೋದು, ರಾಜೇಶ್ ಕೃಷ್ಣನ್ ಆಗ್ಬೋದು, ಇವ್ರದ್ದೆಲ್ಲ ಒಂಥರ ಧ್ವನಿಯನ್ನು ನಾವು ಅಂಥವ್ರ ವ್ಯಕ್ತಿಗಳೆಲ್ಲ ಒಂದು ಕೋಟಿಗೊಬ್ಬ ಅಂತ ನಾವು ಕರಿತೀವಲ್ಲ, ಅದೇ ರೀತಿ ಅಷ್ಟೇ. ಕೋಟಿಗೆ ಅವರೆಲ್ಲರೂ ಕೂಡ ಕೋಟಿಗೊಬ್ಬರೇ. ಅವರೆಲ್ಲ ನಿಜವಾಗ್ಲೂ ಕೂಡ ಬರೋಕ್ಕಾಗಲ್ಲ. ಯಾಕೆಂತಂದರೆ ಎಲ್ರಿಗೂ ಆ ಧ್ವನಿ ಇರಲ್ಲ. ಈಗ ನನಗೂ ಕೂಡ ಅಷ್ಟೇ ಧ್ವನಿ, ಆ್ಯಂಕರಿಂಗ್ ಧ್ವನಿ ಬರಲ್ಲ. ನೀವೆಷ್ಟೋ ಜನ ಆ್ಯಂಕರಿಂಗ್ಗಳನ್ನ ನೋಡ್ತಾ ಇರ್ತೀರಾ, ಹುಡುಗರಲ್ಲೂ ಕೂಡ ಒಂದು ಯುವಕರಲ್ಲೂ ಆ್ಯಂಕರಿಂಗ್ ಇದ್ದೇ ಇರುತ್ತೆ ಕಲೆ ಅಂತಕ್ಕಂಥದ್ದು. ಆದರೆ ಎಲ್ಲರಿಗಿಂತ ದೊಡ್ಡ ಮಟ್ಟದ ಧ್ವನಿ, ಒಂದು ಸಾಂಗ್ಗೆ ಒಂದು ಸಿಂಗರ್ ಆಗಿ ಒಬ್ಬ ನಾವು ಹಾಡನ್ನು ಹಾಡಬೇಕು ಅಂತಂದರೆ ಧ್ವನಿ ಇದೇ ರೀತಿ ಇದ್ದರೆ ಮಾತ್ರ ಅವರನ್ನು ಮತ್ತೆ ನಾವು ಬಳಸ್ತಕ್ಕಂಥ ಒಂದು ಪದಗಳು, ನಾವು ಬಳಸ್ತಕ್ಕಂಥ ಒಂದು ಕನ್ನಡ ಪದಗಳೇ ಆಗಲಿ, ಇಂಗ್ಲೀಷ್ ಪದಗಳೇ ಆಗಲಿ, ಹಿಂದಿ ಪದಗಳೇ ಆಗಲಿ, ಸ್ಟೇಜ್ ಮೇಲೆ ಬಳಸ್ತಕ್ಕಂಥ ಒಂದು ನಮ್ಮ ಕನ್ನಡ ಪದಗಳಿಗೆ ಜಾಸ್ತಿ ಒತ್ತು ಕೊಡ್ತಕ್ಕಂಥದ್ದು ಇದೆಲ್ಲ ನಾವು ಗಮನಿಸ್ಬೋದು. ಆ್ಯಂಕರಿಂಗ್ ಮಾಡಬೇಕಾದ್ರೆ ಎಷ್ಟೋ ಜನಕ್ಕೆ ಅನುಭವ ಆಗಿರುತ್ತೆ. ನೋಡಿ, ನಾವು ನಮ್ಮ ಕನ್ನಡ ಭಾಷೆಗೆ ಎಷ್ಟು ಒತ್ತು ಕೊಡ್ತೀವಿ ಅಂತಂದರೆ, ಕನ್ನಡ ಭಾಷೆಯನ್ನು ಒಂದು ಸ್ಟೇಜ್ ಮೇಲೆ ಬರೀ ಕನ್ನಡದಲ್ಲೇ ಓನ್ಲಿ ಕನ್ನಡ ಮಾತ್ರನೇ ಬಳಸಿ ಮಾತಾಡಬೇಕು ಅಂದರೆ ಎಷ್ಟೋ ಜನ ಅದನ್ನು ಸ್ಕ್ರಿಪ್ಟು ಮಾಡ್ಕೊಂಡು ಬರ್ತಾರೆ, ಬರೀ ಬರ್ಕೊಂಡು ಪೇಪರ್ ಬರ್ಕೊಂಡು ಓದ್ಕೊಂಡು ಓದ್ಕೊಂಡು ಮಾತಾಡ್ತಾರೆ. ಎಷ್ಟೋ ಜನ ನಾವು ಸ್ಟೇಜ್ ಮೇಲೆ ಹೋಗಿ ಕೆಲವರು ಆ್ಯಂಕರಿಂಗ್ ಮಾಡ್ಬೇಕಾದ್ರೆ ಸ್ಕೂಲು ಕಾಲೇಜ್ಗಳೆಲ್ಲ ನೋಡಿ ನಮ್ಮ ಮಾಸ್ಟರ್ ಲೆಕ್ಚರ್ಗಳೆಲ್ಲ ಓದ್ಕೊಂಡು ಮಾಡ್ತಕ್ಕಂಥದ್ದೆಲ್ಲ ಕಾಮನ್ನೇ. ಆದರೆ ಇವರಂತೂ ಆ ರೀತಿ ಇಲ್ಲ ನೋಡಿ. ಸ್ಟೇಜ್ ಮೇಲೆ ಬಂದರೆ ಸಾಕು, ಆಗಲೇ ನಮಸ್ಕಾರ ಕರ್ನಾಟಕ ಅಂತ ಫುಲ್ಲು ಕಿರ್ಚಾಟ ಕೂಗಾಟ, ಅಭಿಮಾನಿಗಳಂತೂ ಶಿಳ್ಳೆ ಚಪ್ಪಾಳೆ ಅಂದ್ಕೊಂತ ನಾ ಮಾತಂದರೆ ಸಾಕು, ಅಭಿಮಾನಿಗಳಂತೂ ಶಿಳ್ಳೆ ಅಂತ ಕೂಗಿದ್ದೇ ಕೂಗಿದ್ದು. ಇದೆಲ್ಲ ನೀವು ಕೂಡ ಎಷ್ಟೋ ಜನ ನೋಡ್ತಾನೆ ಇರ್ತೀರ. ಈಗೀಗೆಲ್ಲ ಅನುಭವ ಅಂತ ಆದಂಗೆ ಆದಂಗೆ ನೋಡಿ ಎಲ್ಲರೂ ಕೂಡ ಹಾಗೆ ಆಗುತ್ತೆ. ಅನುಭವ ಎಕ್ಸ್ಪೀರಿಯನ್ಸ್ ಅಂತಂದರೆ ನಾವು ಏನೋ ಒಂದು ನಾವು ಬ್ಯಾಡ ಅಂತ ಅನ್ಕೋತೀವಿ, ನಿಜವಾಗ್ಲೂ ನಮ್ಮ ಅನುಭವ ಮುಂದೆ ಹೋಗ್ತಾ ಹೋಗ್ತಾ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿನೇ. ಅನುಶ್ರೀ ಅವರ ಒಂದು ಹ್ಯಾಂಕರಿಂಗ್ ಕಲೆ ಅಂತಕ್ಕಂಥದ್ದು ಅಷ್ಟು ಈಸಿ ಅಲ್ಲ, ಎಲ್ರಿಗೂ ಬರಲ್ಲ. ಕೆಲವರು ಎಷ್ಟೋ ಜನ ಮ್ಯೂಸಿಕ್ ಡೈರೆಕ್ಟರ್ಗಳು ಅವಕಾಶ ಕೊಟ್ಟದನ್ನ ಬಳಸ್ಕೊಳ್ಳಲ್ಲ, ಅದನ್ನೇ ನಾವು ಮಾಡೋದು ದೊಡ್ಡ ತಪ್ಪು ನೋಡಿ. ಮ್ಯೂಸಿಕ್ ಡೈರೆಕ್ಟರ್ ಮಾತ್ರ ಅಲ್ಲ, ಎಷ್ಟೋ ಜನ ನಿರ್ದೇಶಕರು ನಟರು ಅವಕಾಶ ಕೊಡೋದನ್ನೇ ಬಳಸ್ಕೊಳ್ಳಲ್ಲ. ಯಾಕೆ ಅಂತಂದರೆ ಯಾಕೆ ಬಳಸ್ಕೊಳ್ಳಲ್ಲ ಅಂದರೆ ಇವ್ರ ಹತ್ರ ನಮಗೇನು ಕೆಲಸ, ನಮ್ಮದು ಅದೇನಿದೆ ಅದು ಮಾಡ್ಕೊಂಡು ಹೋಗ್ತೀನಿ, ನಮ್ಮ ಫೀಲ್ಡೇ ಬೇರೆ ಅಂತ ಅನ್ನೋದು ಕೂಡ ಬೆಳ್ಕೊಂಡು ಹೋಗ್ತೀವಿ. ಯಾಕೆಂದರೆ ಒಂದೊಂದು ಸಲ ನಮಗೆ ಅದೃಷ್ಟ ಕೂಡಿ ಬಂದ್ಬಿಡುತ್ತೆ, ಆ ಅದೃಷ್ಟವನ್ನು ನಾವು ಬಳಸ್ಕೋಬೇಕು. ಯಾವ ರೀತಿ ಚೆನ್ನಾಗಿ ಬಳಸ್ಕೋತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಇದೆಲ್ಲ ಯಾಕಂತಂದರೆ ಮಾತಾಡ್ತಾ ಇರ್ತಕ್ಕಂಥ ಒಂದು ವಿಷಯ ಆಗಿದೆ. ಸುದ್ದಿ ಅಂತಕ್ಕಂಥ ಬಂದರೆ ನಾವು ಈಗ ನೋಡಿ ನ್ಯೂಸ್ ಚಾನಲಲ್ಲೇ ಸುದ್ದಿ ಅಂತ ನೋಡ್ಬೋದು, ಸಿನಿಮಾದಲ್ಲೂ ಒಂದು ಸುದ್ದಿ ಅಂತ ನೋಡ್ಬೋದು. ಅದೇ ರೀತಿ ಈಗ ಆ್ಯಂಕರಿಂಗ್ ಅಂತ ಬಂದರೆ ನ್ಯೂಸ್ ಚಾನಲಲ್ಲೂ ಆ್ಯಂಕರಿಂಗ್ ಇರ್ತಾರೆ, ಅದೇ ರೀತಿ ಸಿನಿಮಾದಲ್ಲೂ ಕೂಡ ಆ್ಯಂಕರಿಂಗ್ ಅಂತಂದು ನಾವು ನೋಡ್ಬೋದು. ಬೇರೆ ಬೇರೆ ಆ್ಯಂಕರಿಂಗ್ ಫೀಲ್ಡ್ಗಳು ಕೂಡ ನಾವು ಬಾಲಿವುಡ್ ಟಾಲಿವುಡ್ ಕೂಡ ನೋಡ್ಬೋದು. ಅದೇ ರೀತಿ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ, ಅದರಲ್ಲೂ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅನುಶ್ರೀ ಅವರದೇ ಒಂದು ಮೇಲ್ಗೈ ಅಂತ ನೋಡ್ಬೋದು. ಬಟ್ ಆದರೂ ಕೂಡ ಅನುಶ್ರೀ ಅವ್ರನ್ನ ಇದೇ ರೀತಿ ಒಂದು ನಿರೂಪಣೆ ನಕ್ಷತ್ರ ಅಂತ ಕೂಡ ಗುರುತಿಸಿ ಅವಾರ್ಡ್ ಕೊಟ್ಟಿದ್ದಾರಲ್ಲ, ಅದು ಕೂಡ ಒಂದು ಮೆಚ್ಚುವಂಥ ಒಂದು ಕೆಲಸ ಅಂತ ಹೇಳ್ಬೋದು. ಇನ್ನು ನೋಡಿ ನಮ್ಮ ಸ್ಯಾಂಡಲ್ವುಡ್ಡಲ್ಲೇ ಇನ್ನೂ ಎಷ್ಟೆಷ್ಟೋ ಒಂದು ಅವಾರ್ಡ್ಗಳೆಲ್ಲ ಬರಬೇಕು ಅವ್ರಿಗೆ. ಇನ್ನೂ ಎಷ್ಟೆಷ್ಟೋ ಜನ ಕೊಟ್ಟಿದ್ದಾರೆ ಆಗಲೇ. ಕೆಲವೊಂದು ಅವಾರ್ಡ್ಗಳೆಲ್ಲ ಹೆಸರು ಹೇಳ್ತಾ ಹೋದರೆ ಇನ್ನೂ ಹೇಳ್ತಾ ಹೋಗ್ಬೋದು. ಬಟ್ ಅಂದರೆ ಅದನ್ನೆಲ್ಲ ಪಡ್ಕೊಳ್ತಕ್ಕಂಥ ಒಂದು ಅವಾರ್ಡ್ ಇದೆಯಲ್ಲ, ಆ ಅವಾರ್ಡು ಯಾರಿಗೂ ಕೂಡ ಬರಲ್ಲ. ಎಷ್ಟೋ ಜನಕ್ಕೆ ಇನ್ನೂ ಕಷ್ಟಪಡ್ತಾ ಇರ್ತಾರೆ. ಕಷ್ಟಪಡುವಂಥ ಒಂದು ಸುದ್ದಿ ಏನಂತಂದರೆ ಅದು ಕಷ್ಟಪಟ್ಟು ಮೇಲೆ ಬರ್ತಾರೆ, ಅವರೆಲ್ಲ ಅವಾರ್ಡ್ ಕೊಡಲಿಲ್ಲ ಇನ್ನೂ ಅಂತ ಕೂಡ ಒಂದು ಕಣ್ಣೀರು ಹಾಕೋ ಒಂದು ಸ್ಥಿತಿಯಲ್ಲಿ ಇದ್ದೇ ಇರ್ತಾರೆ. ಅದೆಲ್ಲ ಎಲ್ರಿಗೂ ಇದ್ದಿದ್ದೆ. ದಯವಿಟ್ಟು ಏನಂತಂದರೆ ಆ ರೀತಿ ಮಾತಾಡೋಕ್ಕೆ ಹೋಗ್ಬಿಡಿ. ಒಂದು ಕಷ್ಟ ಸುಖಗಳಂತೂ ನಮಗೆ ಇದ್ದದ್ದೇ ಜೀವನದಲ್ಲಿ, ಎಲ್ರಿಗೂ ಅದು ಯಾರಿಗೆ ತಾನೇ ಇರಲ್ಲ ನೋಡಿ. ಕಷ್ಟ ಸುಖ ಆಗಲಿ ಇನ್ನೊಂದೇ ಆಗಲಿ ಎಲ್ರಿಗೂ ಇರುವಂಥದ್ದೇ. ಅದನ್ನು ಸಮಬಾಳ್ವೆಯಾಗಿ ನಾವು ಹಂಚ್ಕೊಂಡು ಹೋಗ್ಬೇಕಷ್ಟೇ. ಈಗ ನೋಡಿ, ಒಂದು ಅವಾರ್ಡ್ ಬರಲಿಲ್ಲ, ನಾವು ಈ ರೀತಿ ಆ್ಯಂಕರಿಂಗ್ ಫೇಮಸ್ ಆಗಲಿಲ್ಲ ಅಂತ ಕೂಡ ಕಿರ್ಚಾಡಬಾರ್ದು, ಏನೇ ಒಂದು ತಲೆಗೆ ಹಾಕೊಂಡು ಮೈಂಡ್ ಸೆಟ್ ಮಾಡ್ಕೋಬಾರ್ದು ಅಂತಕ್ಕಂಥದ್ದು ಈ ವಿಡಿಯೋ ಉದ್ದೇಶ. ನೋಡಿ, ಅನುಶ್ರೀ ಅವ್ರನ್ನೇ ಹೊಗಳ್ತಾ ಇದ್ದೀನಿ ಅಂತ ಕೂಡ ಎಷ್ಟೋ ಜನ ಕಾಮೆಂಟ್ ಮಾಡ್ಬೋದು. Thank you.